ಸೊ ಅಲ್ಲಿ ಇರೋ ಯಾರ್ಯಾರು ಇರೋ ಬರೋ ಆಂಟಿಗಳೆಲ್ಲ ಟಾಂಟ್ ಮಾಡೋರು, ಏನಮ್ಮ ನೀನು ಪ್ರಕಾಶ್ ಇನ್ನೂ ಸಾಲ ತೀರ್ಸೇ ಇಲ್ವಂತೆ. ಬಟ್ ಅವ್ರು ಪಡ್ತಾ ಇರೋ ಥರ ಖುಷಿ ನಮಗೆ ಆ ಥರ ದುಡ್ಡು ಇರಲಿಲ್ಲ, ಆ ಥರ ಆಸೆಗಳೂ ಇರಲಿಲ್ಲ. ಟೈಮಲ್ಲಿ ಅಮ್ಮಂಗೆ ಸಖತ್ ಟಾರ್ಚರ್ ಆಗೋದು. ಇಷ್ಟು ವರ್ಷ ಮಾಡ್ಕೊಂಡು ಬಂದಿದೆ, ಅವಾಗ ಇವ್ರು ಯಾರಿಗೂ ಕಾಣ್ತಿಲ್ಲ, ಅಲ್ಲಿ ಯಾವುದೋ ಹಿಂದಿ ಸಿನಿಮಾ ಮಾಡಿದಾಗ ಓ ಗ್ರೇಟ್ ಅಂತ.
ಇನ್ನು ನಿಮ್ಮ ಡ್ಯಾಡಿ ಅವ್ರದ್ದು ಒಂದು ವಿಡಿಯೋ ವೈರಲ್ ಆಗಿತ್ತು. ಮನುಷ್ಯನ ತುಂಬ ಆಡ್ಕೋಬೇಕು ಅಥವಾ ಬೈಬೇಕು ಅಂದರೆ ಸಾಲ ಮಾಡಬೇಕು ಅಂತ ಏನೋ ಒಂದು ಥಾಟ್ ಹೇಳಿದ್ರು ಅವರು.
ತುಂಬ ಸ್ವಲ್ಪ ಬೇಗನೆ ಗೊತ್ತಾಗ್ಬಿಡ್ತು ನಮಗೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ. ಅಪ್ಪನ ಇಂಟೆಲೆಕ್ಚುಯಲ್ ಕೆಪಾಸಿಟಿನೇ ಬೇರೆ ಅಲ್ವಾ, ಮತ್ತು ಅಪ್ಪನ ಫ್ರೆಂಡ್ಸ್ ಇರ್ತಾ ಇದ್ದಿದ್ದವರು ಸ್ವಲ್ಪ ಅಪ್ಪರ್ ಮಿಡಲ್ ಕ್ಲಾಸ್ ಅಥವಾ ಅಪ್ಪರ್ ಕ್ಲಾಸ್ ಜನನೇ. ಅಪ್ಪ ಲಿಟ್ರಲಿ ಮನೆಯಲ್ಲಿ ಇಡೀ ದಿನ ಬರೀ ಸಿನಿಮಾ ನೋಡಿಕೊಂಡು ಇರೋದು. ಇವತ್ತಿಗೆ ಅದೆಲ್ಲ ಜನ ಕಾಣಿಸ್ತಾ ಇದೆ, ಓ What talent ಅಂತ.
ನಿಜ.
ಬಟ್ ಅವಾಗ ಎಲ್ಲರೂ ತುಂಬ ಆಡ್ಕೊಳ್ಳೋರು ಅಪ್ಪನ, ಎಲ್ಲರೂ ಆಡ್ಕೊಳ್ಳೋರು. ನಾವೆಲ್ಲ ಆಚೆ ಹೋದಾಗ ನಾವು ಹಾಕೊಂಡು ಬರೋ ಬಟ್ಟೆಗಾಗಲಿ. ಇನ್ಫ್ಯಾಕ್ಟ್ ಒಂದ್ಸತಿ ಅಪ್ಪನೇ ಹೇಳಿತ್ತು, ಏನು ಈ ಥರ ಬಟ್ಟೆ ಹಾಕಿಸ್ಕೊಂಡು ಕರ್ಕೊಂಡು ಬಂದಿದ್ಯಾ? ಆಗ ಅಮ್ಮಂಗೆ ಬೇಜಾರಾಗಿತ್ತು. ಸೊ ಅವಾಗಿಂದ ಅಮ್ಮ ನಮ್ಮನ್ನು ಕರ್ಕೊಂಡು ಹೋಗೋದೇ ನಿಲ್ಲಿಸ್ಬಿಡ್ತು. ಬಟ್ ಅವ್ರು ಪಡ್ತಾ ಇರೋ ಥರ ಖುಷಿ ನಮಗೆ ಆ ಥರ ದುಡ್ಡು ಇರಲಿಲ್ಲ, ಆ ಥರ ಆಸೆಗಳೂ ಇರಲಿಲ್ಲ. ಬಟ್ ಆ ಟೈಮಲ್ಲಿ ಅಮ್ಮಂಗೆ ಸಖತ್ ಟಾರ್ಚರ್ ಆಗೋದು. ಬಂದರೆ ಅಪ್ಪ ಲೇಟಾಗಿ ಬರೋದು ಯಾವಾಗಲೂ. ಸೊ ಅಲ್ಲಿ ಇರೋ ಯಾರ್ಯಾರು ಇರೋ ಬರೋ ಆಂಟಿಗಳೆಲ್ಲ ಟಾಂಟ್ ಮಾಡೋರು, ಏನಮ್ಮ ನೀನು ಪ್ರಕಾಶ್ ಇನ್ನೂ ಸಾಲ ತೀರ್ಸೇ ಇಲ್ವಂತೆ. ಆ್ಯಂಡ್ ಅಫ್ಕೋರ್ಸ್ ಅಮ್ಮಂಗೂ ಸಖತ್ ಟಾರ್ಚರ್ ಆಗೋದು. ಈ ಶಂಕದಿಂದ ಬಂದರೆ ತೀರ್ಥ ಅಂತಾರಲ್ಲ, ಇಷ್ಟು ವರ್ಷ ಮಾಡ್ಕೊಂಡು ಬಂದಿದೆ, ಅವಾಗ ಇವ್ರು ಯಾರಿಗೂ ಕಾಣ್ತಿಲ್ಲ, ಅಲ್ಲಿ ಯಾವುದೋ ಹಿಂದಿ ಸಿನಿಮಾ ಮಾಡಿದಾಗ ಓ ಗ್ರೇಟ್ ಅಂತ ಇವ್ರಿಗೆ ಇವಾಗ ಗೊತ್ತಾಗಿದೆ. ನಮ್ಗೆ ಚಿಕ್ಕ ವಯಸ್ಸಿಂದ ಗೊತ್ತಿತ್ತು ನಮ್ಮಪ್ಪ ಗ್ರೇಟ್ ಅಂತ.
ಓಕೆ, ಯಾರಿಗೂ ಗೊತ್ತೇ ಇಲ್ಲದೆ ಇರುವಂಥ ಒಂದು ಮಲ್ಟಿ ಟ್ಯಾಲೆಂಟ್ ನಿಮ್ಮ ಡ್ಯಾಡಿ ಅಂದರೆ ಏನು?
ಸೊ ಅಪ್ಪ ಏನೇ ಮುರಿದೋಗಿರಲಿ, ಕನ್ನಡಕ ಕಟ್ಟಾಗಿರಲಿ ಅಥವಾ ಒಂದು ಕೀಬೋರ್ಡ್ದು ಒಂದು ಕೀ ಬಿದ್ದೋಗಿರಲಿ, ಏನೇ ಆಗಿರಲಿ ಅಪ್ಪ ಫಿಕ್ಸ್ ಮಾಡುತ್ತೆ.
ಓ ಮೈ ಗಾಡ್.
ಮೂಲತಃ ನಮ್ಮಪ್ಪ ಇಂಜಿನಿಯರ್, ಮೆಕ್ಯಾನಿಕಲ್ ಇಂಜಿನಿಯರ್. ಅದು ಒಂಥರ ಮಿಡ್ಲ್ ಕ್ಲಾಸ್ ಮೈಂಡ್ ಸೆಟ್ ಇರುತ್ತಲ್ಲ, ಅದು ನಮ್ಮ ಮನೇಲಿ ಹಾಗೆ ಇದೆ. ಏನೇ ದುಡ್ಡು ಬಂದಿದ್ರು ನಮ್ಮಪ್ಪ ಗಮ್ ಹಾಕ್ಕೊಂಡೆ ಅದೇ ಕನ್ನಡಕನ ಯೂಸ್ ಮಾಡೋದು. ಟೇಬಲ್ ಸ್ವಲ್ಪ ಅಲ್ಲಾಡ್ತಾ ಇದ್ರೆ ಅವರೇನೋ ಪೇಪರ್ ಬೇರೆ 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 ಹಿಂಗಿದ್ರೆ ಇಲ್ಲಿ ಸ್ವಲ್ಪ ದಪ್ಪಕ್ಕಿರೋ ಪೇಪರ್ ಹಾಕಬೇಕು, ಇಲ್ಲಿ ಸ್ವಲ್ಪ ತೆಳ್ಳ. ಸೊ ಒಟ್ಟಿನಲ್ಲಿ ಅದು ಹೊಸದಂತೂ ಬರಲ್ಲ ಮನೆಗೆ. ಮತ್ತು ಮೊನ್ನೆ ಹೇಳ್ತಾ ಇದ್ವಿ, ಮುದಂಗ್ ರೂಮಲ್ಲಿ ನಾವು ಮಂಚ ಹಾಕಲ್ಲ, ಅಲ್ಲಿ ಸುಮ್ಮನೆ ಒಂದು ಟೆಂಟ್ ಥರ ನೆಲದ ಮೇಲೆ ಮಲ್ಕೊಳ್ಳೋದಕ್ಕೆ. ಅಪ್ಪ ಟೆಂಟ್ ತೊಗೋಬಾರ್ದು, ಮೇಕ್ ಶಿಫ್ಟ್ ಇರಬೇಕು, ಬೆಡ್ಶೀಟ್ ಅಲ್ಲಿ ಕಟ್ಟಿ ಇಲ್ಲಿ ಕಟ್ಟಿ, ಮಕ್ಳು ಇಮ್ಯಾಜಿನೇಷನ್ ಬೆಳೆಯೋದೇ ಆ ಥರ ಮೇಕ್ ಶಿಫ್ಟ್ ಇದ್ರಿಂದ, ಸಾಲಿಡ್ ಆಗಿರೋದೇನು ತಂದು ಹಾಕಬಾರ್ದು. ಅಪ್ಪ ತುಂಬ ಒಂಥರ ಏನೂ ಆಡಂಬರ ಇರಲ್ಲ, ವೆರಿ ಸಿಂಪಲ್.
ಶಪ್ಪ, ಸೀರಿಯಸ್ಲಿ. ಆ್ಯಂಡ್ ಅವರು ವಿಲನ್ ಕ್ಯಾರೆಕ್ಟರ್ ಮಾಡಿದ ಸಿನಿಮಾಗಳು ನೋಡಿದ್ರೆ ನಿಮ್ಗೆ ಸಿಟ್ಟು ಬರ್ತಿತ್ತಾ?
ಆ್ಯಕ್ಚುಲಿ ಹಾಂ, ಒಂದೆರಡು ಸಿನಿಮಾ ನೋಡಿದಾಗ ಥೂ ಏನು ಮಾಡಿದ್ಯಾ ಅಂತೆಲ್ಲ ಹೇಳಿದ್ದೀವಿ. ಬಟ್
ಅವ್ರ ರಿಯಾಕ್ಷನ್ ಏನಿರ್ತಿತ್ತು?
ಅಪ್ಪಂಗೆ ನಗು ಬರುತ್ತೆ. ಅಪ್ಪ ಎಲ್ಲರಿಗೂ ಹೇಳ್ಕೊಂಡು ನಗ್ತಾ ಇರುತ್ತೆ, ಸಿ ನನ್ನ ಮಕ್ಕಳು ನೋಡ್ಕೊಂಡು ಆಡ್ಕೋತಾರೆ ನಾನು ಮಾಡೋ ಕೆಲಸ. ಈಗ he knows ನಾವು we are proud of him ಅಂತ ಗೊತ್ತಿದೆ ಅಪ್ಪಂಗೆ. ಸೊ ತಮಾಷೆ ಅಪ್ಪಂಗೆ ಅದು.
ನಿಮ್ಮನ್ನ ಏನಂತ ಮುದ್ದ ಕರೀತಾರೆ ಅಪ್ಪ?
ಮುಂಚೆ ಒಂದು ಪುಟ್ಟ ಬಿನ್ ಇರೋದು ರೋಡ್ ಎಂಡಲ್ಲಿ, ಎಲ್ಲರೂ ಅವ್ರವ್ರ ಮನೆ ಕಸ ತೊಗೊಂಡೋಗಿ ಅಲ್ಲಿ ಹಾಕೋರು. ಅಷ್ಟೇ ಬಿನ್ ಇಡೀ ವಾರಕ್ಕೆ ಸಾಕಾಗೋದು. ಟ್ರಕ್ ಬಂದು ವಾರಕ್ಕೆ ಒಂದ್ಸತಿ ಅದನ್ನ ತೊಗೊಂಡೋಗೋದು. ಸೊ ಈ ಥರ ಮನೆ ಮುಂದೆ ಒಂದು ಬಿನ್ ಇತ್ತು, ನಾನು ಹೋಗಿ ಕಸ ಹಾಕಿ ಬರ್ತಾಯಿದ್ದೆ. ಅಲ್ಲಿ ನಮ್ಮಪ್ಪ ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗ್ಬೇಕು ಆಯಿತಾ. ಅವಾಗ ನಾನು ಫೋರ್ತ್ ಸ್ಟ್ಯಾಂಡರ್ಡ್ ಹುಡುಗಿ, ನಮ್ಮಪ್ಪ ಬುಬ್ಬುಚಿ ಕುಬ್ಬಲ್ಜಿ ಕುಬ್ಬು ಗಗ ಅಂತ ಏನೇನೋ ಬಂದರೆ ಜಸ್ಟ್ ರ್ಯಾಂಡಮ್ ಸೌಂಡ್ಸ್ ಕರೀತಾ ಇದ್ದೆ. ನಾನು ಕೋಪದಲ್ಲಿ ಬಂದು ಎಲ್ಲರೂ ಆಡ್ಕೊಂಡು ನಗ್ತಾ ಇದಾರೆ ನನ್ನನ್ನು, ನಾನು ಎಲ್ಲರ ಮುಂದೆ ನಂಗೆ ಕರಿಬೇಡ. ಸೊ ಈ ತುಂಬ ಮುದ್ದು ಮಾಡೋದು ನನ್ನನ್ನು, ನಮ್ಮ ಅಕ್ಕನ. ಅಷ್ಟೇ ಕೋಪನೂ ಬರೋದು ಅಪ್ಪಂಗೆ, ಬಟ್ ತುಂಬ ಮುದ್ದು ಮಾಡೋದು.
ನೀವು ಲಾಸ್ಟಾಗಿ ಏಟ್ ತಿಂದಿದ್ದು ಯಾವಾಗ?
ನಾನು ಏಟ್ ತಿಂದಿಲ್ಲ.
ತಿಂದೇನು?
ಒಂದ್ಸತಿ ಅಪ್ಪ ಬ್ಯಾಟ್ ರ್ಯಾಕೆಟಲ್ಲಿ ಹೊಡೆದಿದ್ದೆ, ನಂಗೆ ಟೈಮ್ ನೋಡೋಕೆ ಬರ್ತಿರ್ಲಿಲ್ಲ ಅಂತ ನಮ್ಮ ಅಕ್ಕ ಚಾಡಿ ಹೇಳ್ಬಿಟ್ಲು.
ಅಯ್ಯೋ.
ಸೊ ಅವಾಗ ಅಪ್ಪ ಒಂದ್ಸತಿ ರ್ಯಾಕೆಟಲ್ಲಿ ಹೊಡೆದಿತ್ತು, ಒಂದ್ಸತಿ ನಮ್ಮಮ್ಮ ಕಪ್ಪಾಳಕ್ಕೆ ಹೊಡೆದಿದ್ದೆ ಅಷ್ಟೆ.